ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡಿನಿ. ಮತ್ತೇನಿಲ್ಲ ಸಮಾಚಾರ. ಸಮಾಚಾರ ಏನಪ್ಪಾ ಅಂತಂದ್ರ, ಇವತ್ತ ಜನವರಿ 22 ನಮ್ಮ ರಾಮ ಮಂದಿರ ಓಪನಿಂಗ್ ಆದಂತ ದಿನ. ನಮ್ಮ ಏರಿಯಾದಾಗ, ನಮ್ಮ ಓನ್ಯಾಗ, ನಮ್ಮ ಉಗಾರ್ ಖುರ್ದೊಳಗ ಹೆಂಗ ನಾವು ಸೆಲೆಬ್ರೇಷನ್ ಮಾಡಿದೀವಿ ಅಂತ ನಿಮ್ಗೆಲ್ಲ ತೋರಿಸ್ತಾನಂತ ಬರ್ರಿ. ಇಲ್ಲ ನೋಡ್ರಿ, ಸದ್ಯಕ್ಕ ಪಟಾಕ್ಷಿ ಹರ್ಸಾಕತ್ತಾರ ನಮ್ಮ ರಾಜುವರ. ನೋಡ್ರಿ, ಉದ್ದು ಸರಾಗಿರ ಫುಲ್ ಜೋರ್ ಮಾಡೀವಿ. ನೋಡ್ರಿ, ಮಸ್ತ್ ಹಂಗೆ ಎಲ್ಲ ಫುಲ್ ಡೆಕೋರೇಷನ್ ಮಾಡಿ.
ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ. ಸಾಗರ. ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ
ಶ್ರೀರಾಮ್. ಹಾ ರೀ, ಬರೋದ್ರಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ದೇಶಕ್ಕೆ ಬೆಳಕು, ಮಂದಿರವೇ ಭೂಮಿಗೆ ಹೊಳಪು, ನಿಮಗಿದ್ದರೆ ಅಯೋಧ್ಯೆಯ ನೆನಪು, ನೀವು ಮಾಡಿರಿ ರಾಮನ ಜಪವು. ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ. ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ. ಸಾಗರ.
ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ. ರಾಮನೇ ದೇಶಕ್ಕೆ ಬೆಳಕು, ಮಂದಿರವೇ ಭೂಮಿಗೆ ಹೊಳಪು. ನಿಮಗಿದ್ದರೆ ಅಯೋಧ್ಯೆಯ ನೆನಪು, ನೀವು ಮಾಡಿರಿ ರಾಮನ ಜಪವು. ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ.
ಗುರುಗಳೇ, ಇದು ನಮ್ಮ ಓಣ್ಯಾಗಿನ ಟೀಮ್ ಐತಿ. ನಿನ್ನೆ ರಾತ್ರಿ 2 ಗಂಟೆ ತನಕ ಎಲ್ಲ ಪ್ರಿಪ್ರೇಷನ್ ಮಾಡಿ ಇವತ್ತ ಹಬ್ಬ ಆಚರಿಸ ಬಿಟ್ಟೆವು. ಎಲ್ಲರೂ ನೀವು ನೋಡ್ರಿ ತಿಳ್ಕೊತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಂದಿರದ ಕಂಪನ್ನು ಹರಡಿದ ಮೋದಿ, ಸ್ವಂತ ಆಸ್ತಿಗಿಂತ ದೇಶವೇ ಮೊದಲು ಎಂದರು ಮೋದಿ. ದುಷ್ಟರನ್ನು ನಾಶಿಸಲು ರಾಮದೇವರು ಮಂದಿರ ಕಟ್ಟಿದ ಶಿಲ್ಪಿಗಳೇ ಧನ್ಯರು, ನೀವೇ ಧನ್ಯರು. ರಾಜ್ಯವನ್ನು ತೊರೆದು ತೊರೆದು ವನವಾಸದ ದಾರಿ ಹಿಡಿದು ಹಿಡಿದು ಬೆಟ್ಟ ಗುಡ್ಡಗಳ ನಡುವೆ ನಡುವೆ ತಾಳ್ಮೆಯ ಶಸ್ತ್ರ ಹಿಡಿದು ಹಿಡಿದು ಹೋರಾಡಿ ಗೆದ್ದ ರಾಮ ಲಕ್ಷ್ಮಣರು ನಮ್ಮ ದೇವರು ರಾಮದೇವರು. ಮಾನ್ಯ ಮೋದೀಜಿ ಕಟ್ಟಿಸಿದರು ರಾಮ ಮಂದಿರನ, 22ಕ್ಕೆ ನೀಡಿ ಆಯ್ತು ಅನುಮತಿಯನ್ನ. ನೋವಿನಲ್ಲೂ ನಲಿವಿನಲ್ಲೂ ಬನ್ನಿರಿ ನೀವು, ಜಾತಿ ಧರ್ಮ ಬಿಟ್ಟು ಬನ್ನಿರಿ ಎಲ್ಲರೂ, ಬನ್ನಿರಿ ಎಲ್ಲರೂ. ಶಿಲೆಯ ವಿನ್ಯಾಸ 1000 ವರ್ಷ ಬಾಳಿಕೆ ಬರುವ ಹಾಗೆ ಕಟ್ಟಿದರು ನಮ್ಮ ಧೀರರು, ನಮ್ಮ ಧೀರರು. ಉಗ್ರರ ಮೇಲೆ ಕಣ್ಣಿಟ್ಟು ಇಟ್ಟು ಶತ್ರುಗಳನ್ನ ಬಿಟ್ಟು ಬಿಟ್ಟು ಗೆಲುವಿನ ಕಹಳೆ ಊದಿ ಊದಿ ನಗುವಿನ ಮುಖದಲ್ಲಿ ಇವರು ಇವರು ಹೋರಾಡಿ ಗೆದ್ದು ಬರುವ ನಮ್ಮ ಮೋದಿಯವರು, ನಮ್ಮ PM ಇವರು, ನಮ್ಮ ಮೋದಿಯವರು. ಭೂಮಿ ಕಂಪಿಸಿ ಜ್ವಾಲೆ ಅಬ್ಬರಿಸಿ ಎದ್ದು ನಿಂತ ರಾಮ ಮಂದಿರ, ಹೃದಯ ಹೃದಯದಲ್ಲಿ ಜಾಸ್ತಿ ಆಗುತ್ತಿದೆ ಭಕ್ತಿ ಎಂಬ ಈ ಸಾಗರ, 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 ಸಾಗರ.
ದಾರಿ ಹಿಡಿದು ಹಿಡಿದು ಬೆಟ್ಟ ಗುಡ್ಡಗಳ ನಡುವೆ ನಡುವೆ ತಾಳ್ಮೆಯ ಶಸ್ತ್ರ ಹಿಡಿದು ಹಿಡಿದು ಹೋರಾಡಿ ಗೆದ್ದ ರಾಮ ಲಕ್ಷ್ಮಣರು ನಮ್ಮ ದೇವರು ರಾಮದೇವರು. ಮಾನ್ಯ ಮೋದೀಜಿ ಕಟ್ಟಿಸಿದರು ರಾಮ ಮಂದಿರನ, 22ಕ್ಕೆ ನೀಡಿ ಆಯ್ತು ಅನುಮತಿಯನ್ನ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
मी काढला ते कलर.
ರುದ್ರ ಮ್ಯಾಕಟ್ ಮ್ಯಾಗ ಜಗ್ ಕಟ್ಲಾಕೋ. ಕಟ್ಟಲೆ ಇದು ಕಟ್, ಹಾ ಕಟ್.
<laughs>
ಶॉर्ट होईल रे. गल्लीतले सगळे लाईट घालत.